ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪಾಪದ ಪುಣ್ಯದ ಅರಿವನ್ನು ನೀಡುವ ಜ್ಞಾನದ ಆತ್ಮನೇ ಬಾ, ಪರಿಶುದ್ಧ ಜೀವನ ಮಾರ್ಗವ ತೋರುವ ಪ್ರೀತಿಯ ಆತ್ಮನೇ ಬಾ. ಪಾಪದ ಪುಣ್ಯದ ಅರಿವನ್ನು ನೀಡುವ ಜ್ಞಾನದ ಆತ್ಮನೇ ಬಾ, ಪರಿಶುದ್ಧ ಜೀವನ ಮಾರ್ಗವ ತೋರುವ ದೇವರ ಆತ್ಮನೇ ಬಾ. ಪರಿಶುದ್ಧ ಆತ್ಮನೇ ನಿನ್ನ ಸಂಗವು ಸಂತೋಷ ಸಂತೋಷವೇ, ನೊಂದು ನಾ ಬೆಂದಾಗ ನಿನ್ನ ಸ್ಪರ್ಶವು ಆನಂದ ಆನಂದವೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನ್ನರಿಗೆ ಬರೆದ ಪತ್ರ 1ನೇ ಅಧ್ಯಾಯ ವಚನ 18ರಿಂದ 23ರವರೆಗೆ ಧ್ಯಾನಿಸೋಣ. ಮಾನವ ಕುಲದ ಮಲಿನತೆ, ಮನುಷ್ಯರ ಒಂದು ಅಶುದ್ಧ ಕಾರ್ಯಗಳು, ಮನುಷ್ಯರ ಪಾಪ ಕೃತ್ಯಗಳು, ಅದರ ಮೇಲೆ ದೇವರ ಕೋಪಾಗ್ನಿ ಎರಗುತ್ತದೆ. ಆದ ಕಾರಣ ಪಾಪವನ್ನು ಬಿಟ್ಟು ಪರಿಶುದ್ಧರಾಗಿ ಜೀವಿಸಬೇಕೆಂಬುದೇ ದೇವರ ಚಿತ್ತವಾಗಿದೆ. 18ನೇ ವಚನ, ಮಾನವರ ಎಲ್ಲಾ ಪಾಪಕ್ರಮಗಳ ಮೇಲೆ ದೇವರ ಕೋಪಾಗ್ನಿ ಸ್ವರ್ಗದಿಂದ ಎರಗುವುದೆಂದು ಪ್ರಕಟವಾಗುತ್ತಿದೆ. ಯಾವಾಗೆಲ್ಲ ಭೂಲೋಕದಲ್ಲಿ ಪಾಪ ಹೆಚ್ಚಾಗುತ್ತದೋ ಆ ಸಮಯದಲ್ಲೆಲ್ಲ ದೇವರ ಕೋಪಾಗ್ನಿ ಸ್ವರ್ಗದಿಂದ ಎರಗುವುದೆಂದು ಪ್ರಕಟವಾಗುತ್ತಿದೆ. ಆದರೆ ಪ್ರಭು ಯೇಸು ಕ್ರಿಸ್ತರ ಯಜ್ಞ ಬಲಿಯ ಮೂಲಕ ಆ ಕೋಪಕ್ಕಿಂತ ಮಿಗಿಲಾಗಿ ದೇವರ ಕರುಣೆ ನಮ್ಮ ಮೇಲೆ ಸುರಿಸುತ್ತಿರುವುದಕ್ಕಾಗಿ ತಂದೆ ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸೋಣ. ಕಾರಣ ನಾವು ನೋಡ್ತೀವಿ, ಆದಿ ಜಗತ್ತು 2 ಪೇತ್ರ 2ನೇ ಅಧ್ಯಾಯ ವಚನ 4ರಲ್ಲಿ ನಾವು ನೋಡ್ತೇವೆ, ಪಾಪ ಮಾಡಿದ ದೇವದೂತರನ್ನು ದೇವರು ದಂಡಿಸದೆ ಬಿಡಲಿಲ್ಲ. ಇವತ್ತು ಅನೇಕರ ಮನಸ್ಸಿನಲ್ಲಿ ಹೇಳುವ ಪ್ರಶ್ನೆ, ಪಾಪ ಮಾಡಿದ ನನಗೆ ಏನಾಯಿತು, ನಾನಿನ್ನೂ ಚೆನ್ನಾಗೇ ಇದ್ದೀನಲ್ಲ. ಒಂದು ಕುಡುಕುತನ, ಧೂಮಪಾನ, ಡ್ರಗ್ ಅಡಿಕ್ಟ್ಸ್ ಅಥವಾ ವ್ಯಭಿಚಾರ, ಸುಳ್ಳು ಹೇಳುವುದು. ಪಾಪ ಅಂದರೆ ಎಲ್ಲ ಪಾಪನೇ, ಅದರಲ್ಲಿ ದೊಡ್ಡ ಪಾಪ, ಚಿಕ್ಕ ಪಾಪ, ಸಣ್ಣ ಪಾಪ ಅಂತ ಅಲ್ಲ. ಪಾಪ ಮಾಡಿದ ದೇವದೂತರನ್ನೇ ದೇವರು ದಂಡಿಸದೆ ಬಿಡಲಿಲ್ಲ.
ಅವನನ್ನು ನರಕಕ್ಕೆ ದಬ್ಬಿದರು. ಅಂತಿಮ ತೀರ್ಪಿನ ದಿನವನ್ನು ಎದುರು ನೋಡುತ್ತಾ ಕಾದಿರುವಂತೆ ಕಾರಿರುಳ ಕೂಪದಲ್ಲಿ ಕೂಡಿ ಹಾಕಿದರು. ಪುರಾತನ ಕಾಲದ ಜನರನ್ನು ಸಹ ದೇವರು ದಂಡಿಸದೆ ಬಿಡಲಿಲ್ಲ. ಪುರಾತನ ಕಾಲದ ಜನರು ಸಹ, ಇದೆಲ್ಲ ನಮಗೆ ನಿದರ್ಶನವಾಗಿ ಬರೆಯಲ್ಪಟ್ಟಿದೆ. ಯಾತಕ್ಕಾಗಿ? ಪಾಪದ ಜೀವನವನ್ನು ಬಿಟ್ಟು ಪರಿಶುದ್ಧ ಜೀವನವನ್ನು ನಡೆಸುವುದಕ್ಕಾಗಿ. ಪುರಾತನ ಕಾಲದ ಜನರನ್ನು ಸಹ ದೇವರು ದಂಡಿಸದೆ ಬಿಡಲಿಲ್ಲ. ನೀತಿ ಮಾರ್ಗವನ್ನು ಸಾರಿದ ನೋವ ಮತ್ತು ಅವನೊಂದಿಗಿದ್ದ 7 ಜನರನ್ನು ಮಾತ್ರ ಕಾಪಾಡಿ ದುರ್ಜನರಿಂದ ಕೂಡಿದ್ದ ಜಗತ್ತಿನ ಮೇಲೆ ಜಲಪ್ರಳಯವನ್ನು ಬರಮಾಡಿದರು. ನೋಹನ ಕಾಲದಲ್ಲಿ ಪಾಪಕ್ರಮ ಜಾಸ್ತಿಯಾದ ಕಾರಣ, ಮನುಷ್ಯರ ಪಾಪಕೃತ್ಯಗಳು ಮಿತಿಮೀರಿದ ಕಾರಣ ಜಲಪ್ರಳಯದ ಮೂಲಕ ದೇವರು ಅಂದಿನ ಜಗತ್ತನ್ನು ನಾಶ ಮಾಡಿದರು. ಸೊದೋಮ್ ಮತ್ತು ಗೊಮೋರ ಪಟ್ಟಣಗಳನ್ನು ಕೂಡ ದೇವರು ಬಿಡಲಿಲ್ಲ. ದುರ್ಜನರಿಗೆ ಬರಲಿರುವ ದುರ್ಗತಿ ಏನೆಂದು ಸೂಚಿಸುವುದಕ್ಕಾಗಿ ಆ ಪಟ್ಟಣಗಳನ್ನು ಸುಟ್ಟು ಭಸ್ಮ ಮಾಡಿದರು. ಆದ ಕಾರಣ ಇಲ್ಲಿ ಸಂತ ಪೌಲರು ಬರೆಯುತ್ತಾರೆ, ಮಾನವರ ಎಲ್ಲ ಪಾಪಾಕ್ರಮಗಳ ಮೇಲೆ ದೇವರ ಕೋಪಾಗ್ನಿ ಸ್ವರ್ಗದಿಂದ ಎರಗುವುದೆಂದು ಪ್ರಕಟವಾಗುತ್ತಿದೆ. ಏಕೆಂದರೆ ಅವರ ಅಕ್ರಮ ನಡತೆ ಸತ್ಯವನ್ನು ಅಡಗಿಸುತ್ತದೆ. ಅವರ ಅಶುದ್ಧವಾದ ಜೀವನ ದೇವರ ಸತ್ಯವನ್ನು ಅಡಗಿಸುತ್ತದೆ. ಹೇಗೆಂದರೆ, ಸತ್ಯ ಏನು? ದೇವರ ವಿಷಯವಾಗಿ ಮಾನವರು ಏನನ್ನು ಅರಿತುಕೊಳ್ಳಲು ಸಾಧ್ಯವೋ ಅದು ಅವರಿಗೆ ಚೆನ್ನಾಗಿ ತಿಳಿದಿದೆ. ದೇವರೇ ಅದನ್ನು ಅವರಿಗೆ ಸ್ಪಷ್ಟಪಡಿಸಿದ್ದಾರೆ. ಇವತ್ತು ದೇವರು ಇಲ್ಲ ಎಂದು ಹೇಳುವವನು ಮೂರ್ಖ. ಕಾರಣ, ದೇವರು ತನ್ನ ಇರುವಿಕೆಯನ್ನು, ತನ್ನ ಅಸ್ತಿತ್ವವನ್ನು, ದೇವರು ತನ್ನ ಶಕ್ತಿ, ಬಲ, ಪರಾಕ್ರಮವನ್ನು ಅವರೇ ಈ ಲೋಕದಲ್ಲಿ ಪ್ರಕಟಪಡಿಸಿದ್ದಾರೆ. ಹೇಗೆಂಬುದನ್ನು ಮುಂದಿನ ವಚನದಲ್ಲಿ ನೋಡುತ್ತೇವೆ. ದೇವರು ಲೋಕವನ್ನು ಸೃಷ್ಟಿಸಿದಂದಿನಿಂದ ಅವರ ಅಗೋಚರ ಗುಣಲಕ್ಷಣಗಳು, ಅವರ ಅನಂತ ಶಕ್ತಿ, ದೈವ ಸ್ವಭಾವ ಮನುಷ್ಯರಿಗೆ ಸೃಷ್ಟಿಗಳ ಮೂಲಕವೇ ವೇದ್ಯವಾಗುತ್ತಿದೆ. ಮುಂಜಾನೆ ನಾವು ನಿದ್ದೆಯಿಂದ ಏಳುವುದಕ್ಕೆ ಮೊದಲೇ ಆಕಾಶದಲ್ಲಿ ಉದಯಿಸುವ ಸೂರ್ಯ, ರಾತ್ರಿ ನೆರಳು ಕೊಡುವ ಚಂದ್ರ, ನಕ್ಷತ್ರಗಳು, ಆಕಾಶ ತನ್ನ ಸ್ವರ್ಗ ದ್ವಾರವನ್ನು ತೆರೆದು ನಮ್ಮ ಮೇಲೆ ಸುರಿಸುವ ಆಶೀರ್ವಾದದ ಮಳೆ, ಒಳ್ಳೆಯ ಬೆಳೆ, ಒಳ್ಳೆಯ ಆರೋಗ್ಯ, ನಮಗಾಗಿ ದೇವರು ಕೊಟ್ಟಿರುವ ಈ ಸುಂದರವಾದ ಪ್ರಪಂಚ, ಈ ಪ್ರಕೃತಿ ದೇವರನ್ನ, ಅವರ ಶಕ್ತಿಯನ್ನ ನಮಗೆ ತಿಳಿಸುತ್ತದೆ. ಈಗ ಒಂದು ಮನೆಯನ್ನ ನೋಡಿದರೆ ಈ ಮನೆ ತುಂಬಾ ಸುಂದರವಾಗಿದೆ ಅಂತ ಹೇಳುವಾಗ ಆ ಮನೆಯನ್ನ ಕಟ್ಟಿದ ವ್ಯಕ್ತಿಯನ್ನ ನಾವು ಪ್ರಶಂಸೆ ಮಾಡುತ್ತೇವೆ. ಒಂದು ಸಣ್ಣ ಮನೆಯನ್ನ ನೋಡುವಾಗ ಈ ಮನೆಯನ್ನ ಕಟ್ಟಿದವ ಒಬ್ಬ ವ್ಯಕ್ತಿ ಇದ್ದಾರೆ ಎಂದು ಯೋಚನೆ ಮಾಡುವುದೇ ಆದರೆ, ಇಷ್ಟು ದೊಡ್ಡ ಪ್ರಪಂಚ, ನಮ್ಮ ಕಣ್ಣಿಗೆ ಕಾಣುವ ಈ ಸುಂದರ ಪ್ರಪಂಚವನ್ನ ನೋಡುವಾಗ ಇದನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತ ಇದ್ದಾರೆ, ಆಮೇನ್. ಅದನ್ನು ನಾವು ಅರಿಕೆ ಮಾಡುವ.
ಆದುದರಿಂದ ಮಾನವರು ತಮ್ಮ ಅಜ್ಞಾನಕ್ಕೆ ಯಾವ ನೆಪವನ್ನು ಒಡ್ಡಲು ಸಾಧ್ಯವಿಲ್ಲ. ದೇವರನ್ನು ಅವರು ಅರಿತಿದ್ದರೂ ದೇವರೆಂದು ಗೌರವಿಸಲಿಲ್ಲ, ದೇವರಿಗೆ ಉಪಕಾರ ಸ್ಮರಣೆ ಮಾಡಲಿಲ್ಲ. ಬದಲಾಗಿ ಅವರು ವ್ಯರ್ಥ ಆಲೋಚನೆಗಳಲ್ಲಿ ಮಗ್ನರಾದರು. ಅವರ ವಿವೇಕರಹಿತ ಮನಸ್ಸು ಅಂಧಕಾರಮಯವಾಯಿತು. ದೇವರಿಗೆ ಸಲ್ಲಬೇಕಾದ ಗೌರವ, ದೇವರಿಗೆ ಸಲ್ಲಬೇಕಾದ ಮಹಿಮೆ, ದೇವರಿಗೆ ಸಲ್ಲಬೇಕಾದ ಕೃತಜ್ಞತೆ, ದೇವರಿಗೆ ಸಲ್ಲಬೇಕಾದ ಉಪಕಾರ ಸ್ಮರಣೆ, ದೇವರಿಗೆ ಸಲ್ಲಬೇಕಾದ ಕಾಣಿಕೆ, ಇದನ್ನು ಅವರು ಮಾಡದೇ ಹೋದರು. ದೇವರನ್ನು ಗೌರವಿಸಲಿಲ್ಲ. ಅವರ ಮನಸ್ಸು ವ್ಯರ್ಥವಾದ ವಿಷಯಗಳಲ್ಲೇ ತಲ್ಲೀನರಾಗಿ ವಿವೇಕವನ್ನು ಕಳೆದುಕೊಂಡು ಕತ್ತಲೆ ತುಂಬಿಕೊಂಡಿತು. ಅವರ ಮನಸ್ಸಿನಲ್ಲಿ ಗಾಢಾಂಧಕಾರ ಕವಿದಿದೆ. ಈ ಪ್ರಪಂಚದ ಆಲೋಚನೆಗಳು, ಪ್ರಾಪಂಚಿಕವಾದ ಚಿಂತೆ ಪೇಚಾಟಗಳು, ಅವರ ಮನಸ್ಸು ಕತ್ತಲೆಯಿಂದ ತುಂಬಿದ್ದರೆ ಅವರ ಇಡೀ ದೇಹ ಕತ್ತಲುಮಯವಾಗಿ ಮಾರ್ಪಾಡಾಗಿರುತ್ತದೆ. ಮಲಾಕಿಯನ ಗ್ರಂಥ 2ನೇ ಅಧ್ಯಾಯ ವಚನ 1 ಮತ್ತು 2ರಲ್ಲಿ ನಾವು ನೋಡುತ್ತೇವೆ, ಸೇನಾಧೀಶ್ವರ ಸರ್ವೇಶ್ವರ ಯಾಜಕರಿಗೆ ಹೀಗೆ ಹೇಳುತ್ತಾರೆ, ನಿಮಗೆ ನಾನು ನೀಡುವ ಆಜ್ಞೆ ಇದು, ನನ್ನ ನಾಮಕ್ಕೆ ಮಹಿಮೆ ಸಲ್ಲಿಸಬೇಕು, ಇದನ್ನು ನೀವು ಮನದಟ್ಟು ಮಾಡಿಕೊಳ್ಳಬೇಕು. ನನ್ನ ಈ ಮಾತಿಗೆ ಕಿವಿಗೊಡದಿದ್ದರೆ ನಿಮಗೆ ಶಾಪವನ್ನು ತರುವೆನು, ನಿಮ್ಮ ವರಮಾನಗಳನ್ನೆಲ್ಲ ಶಾಪವಾಗಿ ಮಾರ್ಪಡಿಸುವೆನು, ಈಗಾಗಲೇ ಮಾರ್ಪಡಿಸಿರುವೆನು. ನನ್ನ ಆಜ್ಞೆಯನ್ನು ನಿಮ್ಮಲ್ಲಿ ಯಾರು ಮನದಟ್ಟು ಮಾಡಿಕೊಂಡಿಲ್ಲ. ದೇವರ ವಾಕ್ಯವನ್ನ ಯಾರು ಮನದಟ್ಟು ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಕಾರಣ, ಅವರ ಮನಸ್ಸು ವ್ಯರ್ಥವಾದ ಪ್ರಾಪಂಚಿಕವಾದ ವಿಷಯಗಳಲ್ಲಿ ತಲ್ಲೀನವಾಗಿತ್ತು. ದೇವರ ನಾಮಕ್ಕೆ ಮಹಿಮೆ ಸಲ್ಲಿಸಬೇಕು, ಸ್ತುತಿ ಸಲ್ಲಿಸಬೇಕು. ಇಲ್ಲದಿದ್ದರೆ ನಿಮ್ಮ ವರಮಾನವೆಲ್ಲ ಶಾಪವಾಗಿ ಮಾರ್ಪಾಡಾಗುತ್ತದೆ. ಇವತ್ತು ಯೇಸುವಿನ ಸ್ತುತಿಯನ್ನ ನಾವು ಸಲ್ಲಿಸಿ ದೇವರಿಗೆ ನಾವು ಕೃತಜ್ಞತೆಯನ್ನ, ಗೌರವವನ್ನ, ಆರಾಧನೆಯನ್ನ ಮಾಡಬೇಕಾಗಿದೆ. ಮುಂದಿನ ವಾಕ್ಯ ಹೇಳುತ್ತೆ, ತಾವೇ ಜ್ಞಾನಿಗಳೆಂದು ಕೊಚ್ಚಿಕೊಳ್ಳುತ್ತಾ ಅವರು ನಿಜವಾಗಿಯೂ ಮೂರ್ಖರಾದರು. ತಾವೇ ಜ್ಞಾನಿಗಳೆಂದು ಕೊಚ್ಚಿಕೊಳ್ಳುತ್ತಾ. 1 ಕೊರಿಂಥ 3:19 ನಾವು ನೋಡುತ್ತೇವೆ, ಜ್ಞಾನಿಗಳ ಜ್ಞಾನವನ್ನು ದೇವರು ನಿಷ್ಕ್ರಿಯ ಮಾಡುವರು. ಈ ಲೋಕದ ಜ್ಞಾನವೆಲ್ಲಿ? ಈ ಲೋಕದ ಜ್ಞಾನಿಗಳನ್ನ, ವಿವೇಕಿಗಳನ್ನ ಅವರ ಜ್ಞಾನದಲ್ಲೇ ದೇವರು ಸಿಕ್ಕಿಸಿ ಬೀಳುವರು, ಕ್ಷಣ ಮಾತ್ರದಲ್ಲಿ ಅವುಗಳನ್ನ ನಾಶ ಮಾಡುವರು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ಆ ವಾಕ್ಯ ಓದೋಣ. 1 ಕೊರಿಂಥ 3ನೇ ಅಧ್ಯಾಯ ವಚನ 18, 19, 20 ತುಂಬಾ ಚೆನ್ನಾಗಿದೆ. ಯಾರು ತನ್ನನ್ನು ತಾನೇ ವಂಚಿಸಿಕೊಳ್ಳದಿರಲಿ. ನಿಮ್ಮಲ್ಲಿ ಯಾರಾದರೂ ಈ ಲೋಕದ ದೃಷ್ಟಿಯಲ್ಲಿ ತಾನು ಜಾಣನೆಂದು ಭಾವಿಸುವುದಾದರೆ ಅಂಥವನು ಮೊದಲು ಹುಚ್ಚನಂತಿರಲು ಕಲಿಯಲಿ, ಆಗ ಅವನು ನಿಜವಾಗಿಯೂ ಜಾಣನಾಗುತ್ತಾನೆ. ಇಹಲೋಕದ ಜಾಣತನ ದೇವರ ದೃಷ್ಟಿಯಲ್ಲಿ ಹುಚ್ಚುತನವೇ ಸರಿ.
ನಾನು ಜ್ಞಾನಿ, ನಾನು ಜಾಣ, ನನಗೆಲ್ಲ ಗೊತ್ತು ಅಂತ ಈ ಪ್ರಪಂಚದ ಜ್ಞಾನದಿಂದ ನಾವು ತುಂಬಿದ್ದೆ ಆದರೆ ದೇವರ ಮುಂದೆ ಅದು ಹುಚ್ಚುತನ. ದೇವರು ಜ್ಞಾನಿಗಳನ್ನು ಅವರ ಜಾಲದಲ್ಲಿಯೇ ಸಿಕ್ಕಿಸುವರು. ಜ್ಞಾನಿಗಳ ಯೋಜನೆಗಳು ನಿಷ್ಫಲವೆಂದು ಪ್ರಭುವಿಗೆ ತಿಳಿದಿದೆ ಎಂದು ಲಿಖಿತವಾಗಿದೆ ಅಲ್ಲವೇ? ಎಷ್ಟು ಚೆನ್ನಾಗಿ ಹೇಳುತ್ತೆ ನೋಡಿ. ದೇವರಿಗಿಂತ ಮಿಗಿಲಾಗಿ ಇವತ್ತು ದೈವ ಜ್ಞಾನವನ್ನು ನಾವು ತಿರಸ್ಕರಿಸಿದ್ದೇವೆ. ದೇವರ ವಾಕ್ಯಕ್ಕೆ ನಾವು ಕಿವಿಗೊಡ್ತಾ ಇಲ್ಲ. ಆದರೆ ಈ ಲೋಕದ ಸಕಲ ವಿಧವಾದ ಜ್ಞಾನ ದುಃಖಕರವಾದ ವಿಷಯ. ಇವತ್ತು ನಮ್ಮ ಮಕ್ಕಳು ಅಥವಾ ನಾವೇ ಆಗಲಿ ಒಳ್ಳೆ ವಿದ್ಯಾಭ್ಯಾಸ ಪಡಿಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರಿಂಗ್ ಆಗಬೇಕು, ಪದವಿ ಮೇಲೆ ಪದವಿ, ಡಿಗ್ರಿ ಮೇಲೆ ಡಿಗ್ರಿ, ಒಳ್ಳೆ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಸಿಗಬೇಕು. ಆದರೆ ಈ ಲೋಕದ ಜ್ಞಾನ ಸಂಪಾದನೆ ಮಾಡಿಟ್ಟುಕೊಂಡಿರ್ತಾರೆ, ದೇವರ ಜ್ಞಾನವನ್ನು ಅವರು ತಿರಸ್ಕರಿಸಿರುತ್ತಾರೆ. ಹೋಶೇಯ 6:6 ನಾವು ನೋಡ್ತೇವೆ, ನೀವು ನನ್ನ ಜ್ಞಾನವನ್ನು ತಿರಸ್ಕರಿಸಿದ್ದರಿಂದ, ದೇವರ ಧರ್ಮೋಪದೇಶವನ್ನು ನೀವು ಅಸಡ್ಡೆ ಮಾಡಿದುದರಿಂದ ನಾನು ನಿಮ್ಮನ್ನು, ನಿಮ್ಮ ಮಕ್ಕಳನ್ನು ತಿರಸ್ಕರಿಸಿ ಬಿಡುತ್ತೇನೆ. ಅಮರ ದೇವರನ್ನು ಆರಾಧಿಸುವುದನ್ನು ಬಿಟ್ಟು ಅಳಿದು ಹೋಗುವಂಥ ನರಮಾನವರ, ಪ್ರಾಣಿ ಪಕ್ಷಿಗಳ, ಸರ್ಪಾದಿಗಳ ವಿಗ್ರಹಗಳನ್ನು ಮಾಡಿ ಆರಾಧಿಸತೊಡಗಿದ್ದರು. ಒಂದು ಕ್ಷಣ ಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಈ ದಿನ ನಾವು ಕೇಳಿದ jeevaswara, ದೇವರಿಗೆ ಸಲ್ಲಬೇಕಾದ ಸ್ತುತಿಯನ್ನು ಸಲ್ಲಿಸಲೇಬೇಕು, ಉಪಕಾರ ಸ್ಮರಣೆ ಮಾಡಬೇಕು, ದೇವರನ್ನು ಗೌರವಿಸಿ ಅವರನ್ನು ಮಹಿಮೆಪಡಿಸಿ ಆರಾಧಿಸಬೇಕು, ದೇವರ ದಿನಗಳನ್ನು ಪರಿಶುದ್ಧವಾಗಿ ಆಚರಿಸಬೇಕು. ಎಲ್ಲಕ್ಕಿಂತ ಮಿಗಿಲಾಗಿ ಏಕೈಕ ದೇವರಾದ ಸರ್ವೇಶ್ವರ ಅವರ ಪ್ರತಿರೂಪವಾದ ಯೇಸುವನ್ನು ವಿಶ್ವಾಸಿಸಿ ಅವರನ್ನು ಮಹಿಮೆಪಡಿಸಬೇಕು. ಯೇಸುವಿನ ನಾಮವನ್ನು ನಾವು ವ್ಯರ್ಥವಾಗಿ ಉಪಯೋಗಿಸಬಾರದು. ದೇವರ ದಿನಗಳನ್ನು ಪರಿಶುದ್ಧವಾಗಿ ಆಚರಿಸಬೇಕು. ದೇವರಿಗೆ ಕೊಡಬೇಕಾದ ದಶಾಂಶವನ್ನು, ಕಾಣಿಕೆಯನ್ನು ದೇವರ ಆಲಯಕ್ಕೆ ಕೊಡಬೇಕು. ಹೀಗೆ ದೇವರ ವಿಷಯದಲ್ಲಿ ನಾವು ಪ್ರಾಮಾಣಿಕರಾಗಿ ನಡೆದುಕೊಳ್ಳುವಂತೆ ಪವಿತ್ರಾತ್ಮರು ನಮ್ಮೊಬ್ಬೊಬ್ಬರನ್ನ ಬಲಪಡಿಸಲಿ. ಸರ್ವೇಶ್ವರ ನಾಮಕ್ಕೆ ನೀವು ಸ್ತುತಿ ಸಲ್ಲಿಸದಿದ್ದರೆ ನಿಮ್ಮ ವರಮಾನವೆಲ್ಲ ಶಾಪವಾಗುವುದು. ಆ ಶಾಪದ ಕಟ್ಟಿನಿಂದ ಪ್ರಭು ಯೇಸುವಿನ ಶಿಲುಬೆ ಮರಣ ಪುನರುತ್ಥಾನದ ಬಲದಲ್ಲಿ ಗಲಾತ್ಯ 3:13-14 ವಾಕ್ಯದ ಶಕ್ತಿಯಲ್ಲಿ ಈ ಜೀವಸ್ವರದ ಪ್ರತಿಯೊಂದು ಕುಟುಂಬಗಳು ಯೇಸು ನಾಮದಲ್ಲಿ ಬಿಡುಗಡೆಯಾಗಲಿ. ಸಂಪೂರ್ಣವಾಗಿ ದೇವರನ್ನ ಸ್ತುತಿಸಿ ಮಹಿಮೆಪಡಿಸಿ ಆರಾಧಿಸುವ ಕೃಪೆ, ಯೇಸುವಿಗೆ ನೈಜ ಸಾಕ್ಷಿಗಳಾಗಿ ಜೀವಿಸುವ ಅಭಿಷೇಕ ನಮ್ಮೊಬ್ಬೊಬ್ಬರಲ್ಲಿ ಕಾರ್ಯ ಮಾಡಲಿ.
ಸೃಷ್ಟಿಕರ್ತನನ್ನು ಬಿಟ್ಟು ಪಶು ಪಕ್ಷಿ ಪ್ರಾಣಿಗಳು ನರ ಮನುಷ್ಯರ ಆರಾಧನೆ ಮಾಡುತ್ತಿದ್ದಿದೆ. ಆದರೆ ದೇವರಲ್ಲಿ ಪಶ್ಚಾತ್ತಾಪ ಪಟ್ಟು ಕ್ಷಮೆಯನ್ನು ಕೇಳೋಣ. ಅನ್ಯ ದೇವರುಗಳ ಆರಾಧನೆ ಎಂದಿಗೂ ಕೂಡದು. ವಿಗ್ರಹಕ್ಕೆ ನೈವೇದ್ಯವಾದ ಪದಾರ್ಥವನ್ನು ಎಂದಿಗೂ ನಾವು ಭುಜಿಸಬಾರದು. ದೇವರನ್ನೇ ರೊಚ್ಚಿಗೆಬ್ಬಿಸುವ ಈ ಕೆಲಸವನ್ನು ನಾವು ಮಾಡದಂತೆ ಈ ವಾಕ್ಯಕ್ಕೆ ಅವಿಧೇಯರಾಗಿ ಮಾಡಿದ ಪಾಪಗಳನ್ನು ಪ್ರಭು ಯೇಸು ಈ ಸಮಯದಲ್ಲಿ ನಮ್ಮನ್ನು ಸಂಪೂರ್ಣವಾಗಿ ಕ್ಷಮಿಸಿ ಬಿಡುಗಡೆ ಮಾಡುವಂತಾಗಲಿ. ಸರ್ವೇಶ್ವರನಾದ ನನ್ನೊಬ್ಬನನ್ನೇ ನೀವು ಆರಾಧಿಸಬೇಕು. ಆಗ ನಿಮ್ಮ ಅನುದಿನದ ಅನ್ನಪಾನಗಳು ಆಶೀರ್ವದಿಸಲ್ಪಡುವು. ಅನ್ನಪಾನ ಆಶೀರ್ವದಿಸಲ್ಪಟ್ಟಾಗ ನಿಮ್ಮ ಶರೀರದಲ್ಲಿ ಸೌಖ್ಯ ಉಂಟಾಗುವುದು, ನಿಮ್ಮಲ್ಲಿ ರೋಗಗಳು ಕಾಡುವುದಿಲ್ಲ, ಬಂಜೆತನ ಗರ್ಭಪಾತವಾಗಲಿ ಇರುವುದಿಲ್ಲ. ಪೂರ್ಣ ಆಯುಷ್ಯವನ್ನು ನಾನು ನಿಮಗೆ ಅನುಗ್ರಹಿಸುವೆನೆಂಬ ಆ ವಾಗ್ದಾನ ನಮ್ಮಲ್ಲಿ, ನಮ್ಮ ಕುಟುಂಬದಲ್ಲಿ, ನಮ್ಮ ಸಂತತಿ ಸಂತಾನದಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ನಮ್ಮ ರಕ್ಷಕರು, ನಮ್ಮ ಪ್ರಭುವು ಸಕಲ ಶಾಪಗಳ ಕಟ್ಟುಗಳಿಂದ ಬಿಡುಗಡೆಯನ್ನು ನೀಡಿದ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.